ಎಲ್ಲರಿಗೂ ಶರಣು ಶರಣಾರ್ಥಿ.
ಶಟ್ರ್ ಹೋಗ್ರಿ ಕರೆಕ್ಟ್ ಕ್ಯಾಮ್ರಾ ದೂರ.
ಇಂದು CM ಆಗಿರುವಂತಹ
ನೋಡು.
ಅಲ್ಲ, ಗಾಡಿ ಬಂದ್ ಮಾಡಿ ಸರ್ ಒಂದು.
ಶರಣರಾದಂತಹ ಮಾನ್ಯ ಸಿದ್ದರಾಮಯ್ಯನವರು ದೇವರಾಜ ಅರಸು ಕಾಲದಲ್ಲಿ ಅವರೇನು ಕಾರ್ಯ ಮಾಡಿದರೋ ಅದೇ ಥರ ಇವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಲೋಗೋ ರೀ ಶಟ್ರಿ ಲೋಗೋ ಊಂಚಾ.
ಅಷ್ಟೇ ಅಲ್ಲ, ಬಸವಣ್ಣನವ್ರ ಬಗ್ಗೆ ಅಪಾರವಾದಂಥ ಭಕ್ತಿ, ನಿಷ್ಠೆ, ಶ್ರದ್ಧೆಯನ್ನಿಟ್ಟುಕೊಂಡು ತಮ್ಮ ಪ್ರತಿಯೊಂದು ಭಾಷಣದಲ್ಲೂ ಕೂಡ ನಾನು ಬಸವ ತತ್ವದ ಅನುಯಾಯಿ, ಬಸವಣ್ಣರ ಅಭಿಮಾನಿ ಅನ್ನುವ ಮಾತನ್ನು ಅವರು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಆನಂದ್
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲದೇ ಇದ್ದರೂ ಕೂಡ ನಾ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಒಂದು ಸ್ವಲ್ಪ ಮುಂದೆ ಹೋಗೋ ಲೋಗೋ.
ಈಗ ಯಾರು ಏನು ಅನ್ನೋದನ್ನು ನಮಗೆ ಎಲ್ಲರೂ ಅಷ್ಟೇ ನಮಗೆ, ಆದರೂ ಕೂಡ ಇವರು ಒಂದು ಬದ್ಧರಾಗಿ ನಡ್ಕೊಂಡು ಬರ್ತಾ ಇದ್ದಾರೆ ಅಂತಂದಾಗ ಇವರೇ 5 ವರ್ಷ ಪೂರ್ತಿ ಅವರು ಮಾಡಲಿ ಅನ್ನುವುದೇ ನಮ್ಮೆಲ್ಲರ ಅಭಿಪ್ರಾಯ.
ಲೋಗೋ ಬಸ್ರಿ ಶಟ್ರ್. ಶಟ್ರ ಲೋಗೋ ಬಸ್ರಿ. ಹಾಂ ಹಾಂ ರೈಟ್.
ಅಂದಾಗ ಇವರು DKಶಿನೂ ಕೂಡ ಒಳ್ಳೆಯವರೇ, ಕಾರ್ಯ ಮಾಡ್ತಾ ಇದ್ದಾರೆ. ಆದರೂ ಕೂಡ ಈಗ ಇವರು ಮಾಡ್ತಾ ಇದ್ದಾರಲ್ಲ, ಈಗಾಗಲೇ ಅನುಭವ ಇದೆ ಇವರಿಗೆ. ಅನುಭವ ಇರೋದರಿಂದ ಆ ಅನುಭವವನ್ನು ಕೂಡ ಇನ್ನೂ ಒಂದೆರಡು ವರ್ಷ ಅವ್ರು ಪೂರ್ತಿ ಮುಗಿಸ್ಲಿ ಅನ್ನುವುದೇ ನಮ್ಮೆಲ್ಲರ ಅಭಿಪ್ರಾಯ. ಎಲ್ಲರಿಗೂ ಶರಣ.